Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದೇನೆನ್ನೊಂದಿಲ್ಲ. ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಏನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ಇನಿ ವಿಡಿಯೋ ಪಾಡ್ರ ಪೋತಿಜಿ. ಇನಿ ವಿಡಿಯೋ ಪಾಡ್ರ ಪಂಡ ವಿಡಿಯೋ ಮಲ್ತದ್ನಲ್ಲಿ ಇತ್ತೀಜಿ. ಬೊಕ್ಕ ಜಿಯಾನಗ್ಲ ಹುಷಾರಿತ್ತಿಜಿ. ಜಿಯಾನಗ್ ಜಿಯಾನಗಂದ ಜೋಕ್ಲೆಗ್ ಹುಷಾರಿಜ್ಜಿ ಪಂಡ ಅಪ್ಪೆರ್ಲೆಗ್ ಡಬಲ್ ಕೆಲಸ, ಟೆನ್ಷನ್, ಕಿರ್ಕಿರಿ ಪೂರ ಆದಿಪ್ಪುಂಡು ನಮಕ್. ಎಂಕಂತ ಮಸ್ತ್ ಪೋಡಿಗೆ ಆಪುನ ಹುಷಾರಿಜ್ಜನ್ನ. ಅದೇ ಪಂಡ ಈಗ ಆಗಿತ್ತೆ ಜ್ವರ ಬರೋದುಂಡು ಪಕ್ಕ ಪಂಡೆ ಜ್ವರ ಅಂದ ಆಪುನ. ಅಂಚ ಪೋಡಿಗೆ ಆಪುನ ಎಲ್ಲಿ ಎಡ್ದು ಬೊಕ್ಕಲ. ಯಾನ್ ಯೂಟ್ಯೂಬ್ ಮಲ್ತಿ ಬೊಕ್ಕ ಮಸ್ತ್ ಜನ ಮಸ್ತ್ ಜನ ಪಂಡ ಕೆಲವು ಜನ ಪಂಡ್ರೆ ಶುರು ಮಲ್ತೇನೆ. ಏನ ಪಂಡತೆ ಆಯ್ತು ಹುಷಾರಿಜ್ಜನ್ನ ಅಪ್ಪಗ ಈ ಯೂಟ್ಯೂಬ್ ಆಯ್ನ ಪಾಡ್ವತ್ತ, ಆಯ್ನ ಯೂಟ್ಯೂಬ್ ತೋಜಪ್ಪವತ್ತ, ಇಕ್ಕ ಆಯ್ತು ಹುಷಾರಿಜ್ಜನ್ಲೆ ಕಾಪುನು ಪಂದ್. ಯಾನ್ ಯೂಟ್ಯೂಬ್ ಇನ್ನಿಯ ಪಣ ಕೋಡೆ ಇನ್ನಿ ಆಯ್ನ ತೋಜಪ್ಪರ ಶುರು ಮಲ್ದಿನತ್ತೆ. ಯಾನ್ ಯೂಟ್ಯೂಬ್ ಶುರು ಮಲ್ದಿನ ಜಿಯಾನ್ಗೋಸ್ಕರ. ಸೂರ್ಯಂಕುಲು ಯಾನ್ಲ ಜಿಯಾನ್ಲನೆ ಬರೊಂದಿತ್ತನು. ಯಾನ್ ಯೂಟ್ಯೂಬ್ ಪಾಡ್ದು ಆಯ್ನ ತೊಜಪ್ಪದು ಆಯ್ನ ಪಾತೆರ್ಪದು ಹುಷಾರಿಜ್ಜನ್ಲೆ ಕಾತ್ಕೊಂಡು ಪಂದ್ ಯಾನ್ ನಂಬುಜಿ. ದಾಯೆ ಪಂಡುಂಡತೆ ಇತ್ತದ ವಾತಾವರಣ ಅಂಚೆನೆ ಯೂಟ್ಯೂಬ್ ಇಜ್ಜನ್ನ ಜೋಕ್ಲೆಗೆ ಹುಷಾರಿಜ್ಜನ್ಲೆ ಇಪ್ಪುಂಡು ಏಪತುಂಡಲ. ಪಂಡ ಶೀತ ಜ್ವರ ಅಂದ್ ಇಪ್ಪುಂಡು ಇತ್ತೆ. ದಾಯೆ ಪಂಡ ಒರ ಬರ್ಸ ಗಾಳಿ ದುಂಬು ಉಂಡತೆ. ಅಂಚಾದ್ ಐನಂಚಿ ಕ್ಲಿಯರ್ ಮಲ್ಪರೆ ಇತ್ತನೆ ಎಂಕ್. ಆಯ್ಗ ಯೂಟ್ಯೂಬ್ ಪಾಡ್ದು ಆಯ್ನ ಯೂಟ್ಯೂಬ್ ತೊಜಪ್ಪದಿಂದ ಅತ್ತು ನಿಕ್ಕೆಲ್ನ ಆಶೀರ್ವಾದದ ಮಿತ್ತ ದಾಲ ಇಜ್ಜಿ. ಯಾನ್ ಪ್ರತಿ ಸರ್ತಿ ನಿಕ್ಲೆಡಲ ಫನ್ನಾಗ ಏನ್ ಪನ್ಪೆ, ಆಯ್ಗ ನಿಕ್ಲ ಒಂಜಿ ಆಶೀರ್ವಾದ ಕೊರ್ಲೆ, ಬೊಕ್ಕ ಏನ್ ದಾಲ ಕೇನುಜಿ ಪಂದ್. ಎಂಕಂತ ಮಸ್ತ್ ಖುಷಿ ಆಪುಂಡು ಆ ಯೂಟ್ಯೂಬ್ ಪೂರ ಬತ್ತೆಂಡ. ಏನಾರ್ದು ಹೆಚ್ಚ ನಿಕುಲು ಆಯನೆ ಇಷ್ಟ ಮಲ್ಪುನ ಅಂಚ. ಎಂಕ್ ಪರ್ಸನಲ್ ಆದ್ಲಕ್ಕೆ ಏನ್ ಬೇರೆ ಆಯನ ಪಂಡ ಜಿ ಆಯನ್ ಪಾತೆರಡು ಆಯ್ ಪಾತೆರ್ನ ಖುಷಿ ಆಪುಂಡು ಅಂಚ ಪೂರ ಪನ್ಪೆರ್. ಎಂಕ್ ಮಸ್ತ್ ಖುಷಿ ಆಪುಂಡು ಅಂಚ. ಅವೇ ಪಂಡ್ರೆ ಇತ್ತನೆ ಚಾ ಆಯ್ತ ಬಗ್ಗೆ ಪೋಪುನ್ ಬೊರ್ಚಿ ನಮ ಅಕಲ್ಲ ಎಡ್ಡೆಗೆ ಆಯ್ತು ಪಂದಿಪ್ಪೇರ ಐಲ ನಮ್ಮ ಮಧ್ಯೆ ತೊಗೊಂಡು ಹಾಕೊಂಡು ಅಂಡ ಎಂಕ್ ಕ್ಲಿಯರ್ ಮಲ್ಪುನ ಮಲ್ಪೊಡತ್ತೆ ಐಕ್ಕೋಸ್ಕರ. ಇತ್ತಂತ ಕಮ್ಮಿ ಉಂಡು ಇಲ್ಲ ಅಂಚನೆ ಸ್ಕೂಲ್ ಉಂಡು. ಬೆಂಡೆಕಾಯ್ದ ಅಂಚ ಪಲ್ಯ ಮಲ್ಪುಗ ಉಂಡು. ಬುಲೇದಳು ಬುಲೆ ಬೈದನು ಮಸ್ತ್ ಬುಲೇದ ನಿಜ ಪೊಪ್ಪ ಕನದನ ತಲೆ ಗೊತ್ತಾಯ್ತದ ಅನ್ನ. ಇನ್ನು ಸಾರು ಮಲ್ಪರಂಡ ಎಡ್ಡೆ ಇತ್ತಂಡು ಮಸ್ತ್ ಬುಲೇದ ನಂದು. ಲತ್ ಲತ್ ಇತ್ತೆ ಪೆಜ್ಜಿದು ಪಲ್ಯ ಮಲ್ಪೊಡತೆ ಅಂಚ. ಆ ಫ್ರೆಂಡ್ಸ್, ನಾನು ಬೊಕ್ಕ ತಿಕ್ಕಗ. ಕೋಡದ ವೀಡಿಯೋ ನಾನು ಇನ್ನು ಕಂಟಿನ್ಯೂ ಮಾಡ್ತೊಂದಿಲ್ಲ. ಕೋಡ ವೀಡಿಯೋ ಮಲ್ಪರ ಪೋಯಿಜಿ. ಜಿಯಾನೆಲ್ಲ ಒಂಚೂರು ಕಮ್ಮ ಪೂರ ಇತ್ತನ ಅದೇ ಅಂಚ ಬೇಗ ಪೂರ ಮಾತ್ರೆ ಕೊರ್ದು ಜಪುಡ. ಆ ಸ್ಕೂಲ್ ಬರ್ಚಿ ಮುರಾಣಿ ಒಂಜಿ ದಿನ ರಜೆ ಮಲ್ತಂಡು ಪೋಯಿನ ಮನದನಿ ಜಿಯಾನ್ ರಜೆ ಅದೇ ಪಂಡ ಮಸ್ತ್ ಜೋರು ಜ್ವರ ಇತ್ತಂಡ ಐಕ್ಕೋಸ್ಕರ. ಇನಿ ತುಲೆ ಅಂಗಿ ಬಾಡ್ರೆ ಗೆಂಜಿ ಕುಲೊಂದೊಂದುಲ ಸ್ಕೂಲು ಪೋಪುಜಿನ್. ಏನ ಮಲ್ಪುಂಡು ಗೊತ್ತಾವಂದು ಇಜ್ಜೆಂಕ್ ಟೆನ್ಷನ್ ಆಪುಂಡು. ಆಯ್ ಬುಲ್ತೆಂಡ ಬುಕ್ಕಲ ಆತು ಜಾಸ್ತಿ ಟೆನ್ಷನ್ ಟೆನ್ಷನ್ ಆಪುಂಡು. ಐಕ್ಕೋಸ್ಕರ ಯಾನ್ ಟಿಫಿನ್ ದಾದ ಕೊರ್ತ ಪಂಡ ಚಿಪ್ಸ್ ಎಲ್ಲ ಬೊಕ್ಕ ಚಿಪ್ಸ್ ಅವು ಬೊಕ್ಕ ತಿಂದ್ರ. ಕಡಲೆ ಬಂತೆ ಬೇಯ್ಪದ ಅವು ಕಡಲೆ ಮನದ ಕಡಲೆ ಇಪ್ಪುನತ ಅವು ಇತ್ತಾಯ್ತು ಬಾಬಾ. ಟಿಫಿನ್ ಬ್ಯಾಗ್ ಇರುತ್ತಾ ನೆಟ್ಟಂಟು ತುಪ್ಕೊಂಡು ಬಿಡ್ತಾವು ಜಾಯಿಂಟ್ ಆಗ್ಬೋದು ಐಟ್ ದಿಲ್ಲಿ ಟಿಫಿನ್ ಬ್ಯಾಗ್ ಒಂಜೆ ದೆಪ್ಪೊಡ್ಚಿ ಪನ್ಯತ ಬಾಬು. ಐಟ್ ಬ್ಯಾಗ್ ಇರ್ತಿಲ್ಲ ತೀಪುನ್ ಬರ್ಚಿ ಗಾಳಿ ಪೋಪುಂಡು. ಹಾಂ, ಟೀಚರ್ ಮೇಲಿಯರ್ಲ ಹೋದ ಹಾಕಲೆ. ಪಪ್ಪ ಬರ್ಪೆ, ಪಪ್ಪಲ ಬರ್ಪೆ, ಪಪ್ಪಲ ಬರ್ಪೆ, ಪಪ್ಪಲ ಬರ್ಪೆ. ಯಾನ್ ಬರ್ಪೆ ಟೀಚರ್ ಪನ್ಪೆ ಹಾಕೊಡ್ಚಿ ಪನ್ಪೆ. ಆ ಬೇತೆ ಸ್ಕೂಲ್ ಹೋಯ್ ಬರ್ಪೆ. ಆ ಆವು.
ನಾನು ಪ್ರಿನ್ಸಿಪಾಲ್ ತಿಕ್ಕದು ಕೇನು ಏರ್ ನೆರ್ಪಿನಿಂದು ಜೋಕುಲಿಗೆ ಏರ್ ನೆರ್ಪಿನಿಂದು ಕೇನು ತರಿ ಅಗಲೆ ಪಾಡ್ ಪಾ ಪೆಟ್ಟೆ ಪಾಡ್ಪಾರ.
ಬಾಬು ಏರ್ ನೆರ್ಪೇರಿ ಈರೆನ್ ಪೂರ ಮೋಕೆ ಮಲ್ಪೇರೆ ಸ್ಕೂಲ್ ಟೀಚರ್ ಪಂಡದ ಹಾಕಿ ಅದನ್ನ ಪನ್ಪೆ ಬರ್ಪೆ ಅಂದ್.
ಪನ್ನೋಡು ಬತ್ತದ ಏರ್ ನೆರಿಯರಿಂದ ಪನ್ನೋಡು ಪಟ್ಟ.
ಈರ್ ಈರ್ ಹುಷಾರಿಪ್ಪೊಡು ಜೋಕುಲ್ಡ ಪೂರ ಪಾತೆರೊಂದು ಗೊಬ್ಬೊಂದು ಬುಲ್ತುಂಡ ಪೊಪ್ಪ ಡಾಕ್ಟರ್ ಏನ ಪಂಡೇರ್ ಇತ್ತ ಪೊಪ್ಪಡ ಏನ ಪಂಡೇರ್ ಇಂಜೆಕ್ಷನ್ ಕೊರ್ಪೆ ಅಂದ್ ಅಲ್ಲ ಏನ ಪೂರ ಗಾಯ ಆಪುಂಡು. ಆ ಬಾಬಾ ಇದು ಈ ವರ್ಷ ಒಂದು ಪೋಲೆ ಬರ್ಪೇಶ ಬೇತೆ ಸ್ಕೂಲ್, ಬೇತೆ ಸ್ಕೂಲ್, ಬೇತೆ ಸ್ಕೂಲ್ ಪಾಡ್ದ. ಪೂರ ಸ್ಕೂಲ್ ಇಂಚನೆ ಬಾಬು ಓಲ್ಡ್ ಏರಿಯಾ ಗೊಬ್ಬರ ಇಜ್ಜಿ. ಆವು ಬಂಗಾರ ಬೊರ್ಚಿ ಪೋಪುನ್ ಬೊರ್ಚಿ. ಇನಿ ಪೋಲೆ ಎಲ್ಲ ಪೋಲೆ ಲಂಚ್ ಪೋಡ್ಚಿ ಅವೇ. ಹಾಂ, ಇನಿಲೆ ಎಲ್ಲೆಲ್ಲ ಪೋಡು 2 ಡೇಸ್ ಪೋಡು ಬೊಕ್ಕ ಎಲ್ಲ ಕೊಡ್ಚಿ 2 ಡೇಸ್ ಗೊತ್ತಾನದೆ. ಶುಕ್ರವಾರ ಶನಿವಾರ ಸ್ಕೂಲು ಬೊಕ್ಕ ಸಂಡೇ ಇಜ್ಜಿ. ತುಳಸಿತ ಟೂವಲ್ ಒಂದು. ಅಣ್ಣಲ್ಲೇರ ದಾನಿಯ ನನ್ನ ಕುಲ್ಲುಲೆ ಪೋದು ಯಾನ್ ಪಿದಾಯಿ ಕೂಚುವೆರೆ. ಆವು ಪಿದಾಯಿ. ಈರ್ ಬರಚ್ಚಿ ನಾನು 10 ದಿನ. ಹಾಯ್ ಮಲ್ಪಲೆ, ಹಾಯ್ ಮಲ್ಪಲೆ ಜಿಯನ್.
ಜಿಯಾನೆಲ್ಲ ಗುರ್ತು ಬತ್ತೆ ಸ್ಕೂಲುಗು. ಮುಲ್ತು ಪಿದಾಡ್ನೆಟ್ಟ ಒಂತೆ ಮುನ್ಕೊಂಡಿತ್ತೆ. ಬೊಕ್ಕ ನಿಯನಂತ ಇವಾಗ ಒಂತೆ ಸರಿ ಎಡ್ ಬೊಕ್ಕ ಶಾಲೆ ಪೋಯತೆ. ಶಾಲೆ ಪೋನಗಲಂಚೆನೆ ಪಂಡೆ ನೆಟೆನೆ ಕುಲ್ವ, ಯಾಲ್ನ ದೋಮಲ ನೆಟೆನೆ ಕುಲ್ವ ಈ ಪೋ ಪಂದು. ಬೊಕ್ಕೊಂಜಿ ಅವು ಜಡ್ಡೆ ಮಲ್ದಿರ್. ದಾದ ಪಂಡ ಪೇರೆಂಟ್ಸ್ ನಕಲು ದೂರನೆ ಉಂತಾರ, ಜೋಕ್ಲೆ ನಕಲು ಎದುರು ಕಡಪುರ್ರ ಪನ್ಪೇರು. ಮೊಕುಲು ಮೆಗ್ಗೆಲ ಬಲ್ಲೆಲ ಕೈ ಪತ್ತೊಂದು ಎದುರು ಪೋದು ಲೈನ್ ಉಂತಿಯರು. ಮೊಕ್ಲೆನ ಲೈನ್ ಉಂಡತ, ಆ ಲೈನ್ ಉಂತಿಯರು. ಒರಿಯನ ಒರಿ ಪುಗೆಲೆ ನಿಮಿ ಕೈ ದೀದ್ ಉಂತುದಿತ್ತೇರು. ಬೊಕ್ಕ ಅಲ್ತರ್ದು ಟೀಚರ್ ನಕ್ಲೆಲ್ಲ ತೋಪುಂಡು, ನಮ್ಮನ್ ದೂರ ನುಂತವೇರು, ಜೋಕುಲು ಪೂರ ಪಿರ ಪಾರ್ ಬರ್ಪತ್ತೆ. ಐಕ್ಕೋಸ್ಕರ ಯಾನ್ ಚಪಾತಿ ತಿನ್ಕಂದ್. ದಾದ ಪಂಡ ಆಗ 2.5 ಗಂಟೆ ಒಂಬತ್ತುಂಡು. ಕಾಂಡ ಒಂಜಿ ಚಪಾತಿ ತಿಂದಿತ್ತೆ. ಎಡ್ದು ಬೊಕ್ಕ ಫೋನಾದಾಲೆ ತಿಂಚಿ ಬತ್ತದೆ ತಿನ್ಕ ಪಂದ್. ನಾನು ಕೂಡ ನಾಲರೆಕ್ ಕೂಡ ಜಿಯಾನಲ್ಲೇ ತಂಪುವಾರ ಉಂಡತೆ. ಅಂಚ ಡ್ರೆಸ್ ಪೂರ ಚೇಂಜ್ ಮಲ್ತಿಜ್ಜಿ ಇಟ್ಟೆಲ್ಲ ವೀಡಿಯೋಲಂಚೆನೆ ತೂಕ ಇನ ಮಲ್ಪರ ಆಪುಂಡು. ಇನಿ ಚಪಾತಿಲ ಬೆಂಡೆಕಾಯಿದ ಬಾಜಿಲ ಉಂಡು. ಕೋಡೆ ರಾತ್ರಿ ಮಲ್ತನೆ ಬಯ್ಯ ತೂಡು ಇನ್ನ ಮಲ್ಪುನು ಪಂದು. ತೂಕ ಜಿಯಾನ್ ಇಜ್ಜಂದೆಲ್ಲ ಬೋರ್ ಬೋರ್ ಆಪುಂಡು. ಅಂಚ ಆಯ್ತು ಪುಸ್ತಕ ಎಲ್ಲ ತಿಕ್ಕಿದಿಜ್ಜತೆ. ಪುಸ್ತಕ ಇತ್ತೆ ಕೇನೋಡು ಬಯ್ಯಡ್ ಪೋದು. ಪುಸ್ತಕ ತಿಗದಿತ್ತನು ಮುರಣೆ ಇನ್ನು ಕೂಡ ಬೈಂಡ್ ಪೂರ ಪಾಡ್ದು ಕೊತ್ ಬೈದಡು. ಅವು ಒಂಚೂರು ದಾದಾನ್ ಪೂರ ಕೇಂದ್ರ ಉಂಡು. ಪೋದು ಬಯ್ಯಾಡ್ ತೂಕ ಇನ್ನ ಆಪುಂಡು ಪಂದು. ಬಡ ಚಪಾತಿ ತಿನ್ಕ. ಇನ್ನು ಮನಸ್ಸು ಮಲ್ತೊಂದು ಇಜ್ಜಿ. ಚಪಾತಿ ಉಂಡು, ಮಸ್ತ್ ಚಪಾತಿ ಒರಿದೆನ, ಐಕ್ಕೋಸ್ಕರ ಐನೆ ತಿನ್ಪೆ ಪಂದು. ಯಾಲ್ ಒಂಚೂರು ಜೆತ್ತದ ಲಕ್ಕಿನಿ. ಜೆತ್ತದ ಪಂಡ ನಿದ್ರೆ ಮಲ್ತಿದ್ದಿ ಸ್ವಲ್ಪ ಅಡ್ಡ ಬೂರು ಅಂದ್ಪುನು. ಉಲಾಯಿ ಒಂಥರ ಮುಗಲ್ ಮುಗಲ್ ತಲೆಕೊಂಡು ಬರ್ಸ ಬತ್ತಲೆಕ ತುಲೆ ಮುಲ್ಪ ಈತ್ ದೊಂಬುಂಡು. ನನ್ನ ಜಿಯಾನೆಲ್ಲ ತಂಬಾಟಲ ಪೊರ್ತಾಂಡು. ನನ್ನ ಎಂಕಲ ಪಿದಾಡೋಡು. ಐಕ್ಕೋಸ್ಕರ ಮುಲ್ಪದ ಪಕ್ಕಿದ ಗೂಡು ಲೆದ್ದತದು ಎಲಿಕುಲು ಪೂರ ಉಂಡತೆ. ಪಕ್ಕಿದ ಗೂಡು ಪೂರ ಹಾಳು ಮಲ್ತ್ ಪಾಡ್ದ. ಉಲಾಯಿ ಪೋದು ಐಕ್ಲೆನ ಫುಡ್ದ ಟ್ರೈನ್ ಪೂರ ತಿಂದು ಪೂರ ಪಾಡ್ತುಂಡು. ಐಕ್ಕೋಸ್ಕರ ಕೋಡೆ ಜಿಯನ್ನ ಪೊಪ್ಪ ಪೂರ ದೀದಿ ಅತ್ತುಂಡು. ನೆಟ್ಟೆ ಸೈಡ್ ಇತ್ತುಂಡ ಮೂಲು. ಆ ಫ್ರೆಂಡ್ಸ್, ಇನ್ನಿತ್ತ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ದಾಯೆ ಪಂಡ ಜಿಯಾನಲ್ಲೇ ತಂಪುವಾರ ಪೋನಾಗ ವೀಡಿಯೋನ್ ಮಲ್ತೊಂಪುವಾರ ಆಪುಜಿ ಎಂಕ್. ಆಯ್ ವರ್ಷಲ ಒಲ್ಲ ಬತ್ತುಂಡು ಪಂಡ ಮುಗಾಲಾದ್ ಬಂಗ ಆಪುಂಡತೆ. ಬೊಕ್ಕ ಟೀಚರಿಗೆಲ್ಲ ಒಂಚೂರು ತಿಕ್ಕಾರ ಉಂಡು. ಅಂಚ ತೂಕ ಟೀಚರ್ ತಿಕ್ಕೇರ್ನ ಟೀಚರ್ಡ ಪಾತೆರ್ದ್ ಬರ್ರಲ್ಲ ಉಂಡು ಒಂಚೂರು. ಅಂಚ ಇನಿ ತೆಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕು. ಒಂಜಿ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.